ಪ್ರತಿಯೊಬ್ಬರಿಗೂ ಹೆತ್ತ ತಾಯಿ ಮತ್ತು ಪತ್ನಿ ಜೀವನದಲ್ಲಿ ದೊರೆಯುವ ಜೀವಂತ ದೇವತೆಯರು. ದಾಂಡೇಲಿಯ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಸಂದೇಶ್ ಎಸ್.ಜೈನ್ ಅಭಿಮತ. ಪ್ರತಿಯೊಬ್ಬರಿಗೂ ಹೆತ್ತ ತಾಯಿ ಮತ್ತು ಪತ್ನಿ ಜೀವನದಲ್ಲಿ ದೊರೆಯುವ ಜೀವಂತ ದೇವತೆಯರು. ವಿಶೇಷವಾಗಿ ಪತ್ರಕರ್ತರಾದವರು ತಾಯಿ ಮತ್ತು ಪತ್ನಿಯ ತ್ಯಾಗವನ್ನು ಸದಾ ಸ್ಮರಿಸಿಕೊಳ್ಳಬೇಕೆಂದು ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಂದೇಶ್ ಎಸ್.ಜೈನ್ ಅವರು ಹೇಳಿದರು. ಅವರು ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಡಿಲೆಕ್ಸ್ ಸಭಾಭವನದಲ್ಲಿ ದಾಂಡೇಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ದಾಂಡೇಲಿ ಪ್ರೆಸ್ ಕ್ಲಬ್ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ ಮತ್ತು ಶ್ರಮಜೀವಿಗಳ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು.
ಸಲ್ಲಿಸ್ತಾ, ನನ್ನ ಗುರುಗಳು, ಈ ಕಾರ್ಯಕ್ರಮದ ನಿಜವಾದ ಹಿರಿಮೆ ಮತ್ತು ಗರಿಮೆಯ ಕೇಂದ್ರ ಬಿಂದುವಾಗಿರುವ ಶ್ರೀ ವಿಠಲ್ ದಾಸ್ ಕಾಮತ್ಜಿಯವರೇ, ಹಾಗೆಯೇ ವೇದಿಕೆಯಲ್ಲಿರುವಂತಹ ನನ್ನ ಹಿರಿಯಣ್ಣನಾಗಿರುವಂತಹ ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದ ಶ್ರೀ ಆರ್ ಎಸ್ ಪವಾರ್ಜಿಯವರೇ, ಹಾಗೆಯೇ ನಮಗೆಲ್ಲ ಯಾವ ಸಬ್ಜೆಕ್ಟ್ ಕೊಟ್ಟರು ಕೂಡ ಅದರ ಬಗ್ಗೆ ಆಳವನ್ನು ತಿಳ್ಕೊಂಡಿರುವಂತಹ ಎ ಸಿ ಎಫ್ ಸರ್ ಆಗಿರುವ ಶ್ರೀ ಸಂತೋಷ್ ಚವ್ಹಾಣ್ ಅವರೇ, ಹಾಗೆಯೇ ನಗುಮುಖದ ಯುವ ತರುಣ ಯು ಎಸ್ ಪಾಟೀಲ್ ಸರ್ ಅವರೇ, ಜೊತೆಗೆ ಆ, ಈ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಖಂಡಿತವಾಗಿ ದಾಂಡೇಲಿಯ ಜನ ಮನಸ್ಸು ಮಾಡಿದರೆ ಈ ರಾಜ್ಯದ ಇತಿಹಾಸದಲ್ಲಿ, ದಾಂಡೇಲಿಯ ಇತಿಹಾಸದಲ್ಲಿ ದಾಂಡೇಲಿಯ ಒಬ್ಬ ವ್ಯಕ್ತಿ ರಾಜ್ಯದ ಸಾಹಿತ್ಯ ಪರಿಷತ್ತಿನ ರಥವನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಎನ್ನುವ ರೀತಿಯಲ್ಲಿ ತನ್ನ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಿರುವಂತಹ ಶ್ರೀ ಬಿ ಎನ್ ವಾಸ್ತ್ರೆ ಅವರೇ, ಹಾಗೆಯೇ ನಮ್ಮ ಕಾರ್ಯದರ್ಶಿಗಳು ಎನ್ನುವುದಕ್ಕಿಂತಲೂ ನನ್ನ ಹಿರಿಯಣ್ಣಾಗಿರುವಂತಹ ಶ್ರೀ ಜಡೆ ಹಿರೇಮಠ ಅವರೇ, ಹಾಗೂ ನನ್ನ ನನ್ನ ಪ್ರೀತಿಗೆ ನನ್ನನ್ನು ಸದಾ ನನ್ನ ನನಗೆ ಪ್ರೀತಿಯನ್ನು ಕೊಡುವಂತಹ ನಮ್ಮ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳೇ ಮತ್ತು ಸದಸ್ಯರೇ, ಅತ್ಯಂತ ಹೆಚ್ಚಾಗಿ ಮನೆ ಮಗನಾಗಿ, ನಿಮ್ಮ ಒಬ್ಬ ತಮ್ಮನಾಗಿ, ನಿನ್ನ ನಿಮ್ಮ ಒಬ್ಬ ಅಣ್ಣನಾಗಿ ನನ್ನನ್ನು ಮುದ್ದಿಸಿ ಪ್ರೀತಿಸಿ ಬೆಳೆಸ್ತಾ ಇರುವಂತಹ ನಿಮಗೆಲ್ಲರಿಗೂ ಕೂಡ ನಮೋ ನಮಃ. ನಾನು ಜೀವ ಇದ್ರೆ ಸಂದೇಶ್, ನನ್ನ ಜೀವ ಹೋದ್ರೆ ನಾನು ಶವ. ಎರಡು ಸಾವಿರದ ಎಂಟರ ಕಾಲಘಟ್ಟದಲ್ಲಿ ಅತ್ಯಂತ ಕ್ಲಿಷ್ಟ ಪರಿಸ್ಥಿತಿಯ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಬೇಕಾದಂತಹ ಎಲ್ಲ ರೀತಿಯ ತಯಾರಿಯನ್ನು ನಡೆಸಿ ನಡೆಸಿ ಇನ್ನೇನು ಒಂದೆರಡು ಗಂಟೆ ಒಳಗಡೆ ನಾನು ಆತ್ಮಹತ್ಯೆ ಮಾಡಲೇಬೇಕು ಮಾಡುವಂಥ ಪ್ರಕ್ರಿಯೆಯಲ್ಲಿದ್ದಾಗ ನನ್ನ ಜೀವವನ್ನು ಉಳಿಸಿದವರು ಶ್ರೀ ಪ್ರೇಮಾನಂದ್ ಗವಾಸ್ ಅವರು. ಈ ಸಂದರ್ಭದಲ್ಲಿ ಅವರನ್ನು ನಾನು ಸ್ಮರಿಸಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಅವತ್ತು ಅವರು ನನ್ನನ್ನು ಉಳಿಸದೇ ಇದ್ದರೆ ಇವತ್ತು ನಾನು ಈ ಸ್ಟೇಜ್ನಲ್ಲಿ ನಿಮ್ಮ ಮುಂದೆ ಮಾತಾಡಲಿಕ್ಕೆ ನನಗೆ ಅವಕಾಶ ಆಗ್ತಿರ್ಲಿಲ್ಲ ಅಂತ ಹೇಳುತ್ತಾ, ಕೂಡ ಒಂದು ತಾಯಿ, ಒಂದು ಕಟ್ಕೊಂಡಿರುವಂಥ ಹೆಂಡತಿ. ನಾವು ನೋಡಿ, ನಮ್ಗೆ ಎಷ್ಟೇ ನೋವಾಗಲಿ, ಎಷ್ಟೇ ಗಾಯ ಆಗಲಿ, ಎಷ್ಟೇ ಗಲೀಜಾದರೂ ಅಥವಾ ಬಿದ್ದು ಎದ್ದು ಏನಾದರೂ ಗಾಯ ಮಾಡಿಕೊಂಡ್ರು ಕೂಡ ಅದನ್ನು ಒರೆಸುವ ಕೈಗಳು ಎರಡೇ. ಒಂದು ಹೆತ್ತ ತಾಯಿಯ ಕೈಯಾದರೆ ಮತ್ತೊಂದು ನಾವು ಕಟ್ಕೊಂಡಿರುವಂಥ ಹೆಂಡತಿಯ ಕೈ. ಹಾಗಾಗಿ ನಿಜಕ್ಕೂ ತಾಯಿ ಮತ್ತು ನಮ್ಮ ನಮ್ಮ ಹೆಂಡತಿ ನಿಜಕ್ಕೂ ನಮ್ಮ ನಮಗೆಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಸಿಕ್ಕಿರುವಂತಹ ಜೀವಂತ ದೇವತೆ ಅಂತ ಭಾವಿಸ್ಕೊಳ್ತಾ, ಅದರಲ್ಲಿಯೂ ಪತ್ರಕರ್ತರು ಅವರ ತಾಯಿ ಮತ್ತು ಹೆಂಡತಿ, ನಾವು ಅವರ ಪ್ರತಿ ದಿನವೂ ಕ್ಷಣವೂ ನಾವು ಅವರ ಕ್ಷಮೆಯನ್ನು ಕೇಳಬೇಕಾಗ್ತದೆ. ಒಂದೊಂದು ದಿನವೂ ಕೂಡ ಅವರ ಆಶೋತ್ತರಗಳಿಗೆ ಸ್ಪಂದಿಸಲಿಕ್ಕೆ ಆಗದೆ ಇನ್ನೊಬ್ಬರ ಮನೆಯ ಇನ್ನೊಬ್ಬ ಇನ್ನೊಂದು ಸಮಾಜದ ಬಗ್ಗೆ ವಿಚಾರವನ್ನೇ ಮಾಡ್ತಾ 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 ನಾವು ಬೆಳೀತಾ ಇದ್ದೇವೆ. ಅದರ ಜೊತೆಗೆ ಅದೆಷ್ಟೋ ತ್ಯಾಗ. ನಾವಿವತ್ತು ಈ ಇಷ್ಟು ಇಲ್ಲಿ ಬಂದು ಮಾತಾಡಬೇಕು ಅಂತಿದ್ರು, ಅದರ ಹಿಂದೆ ನನ್ನ ಮನೆಯವರ, ನನ್ನ ತಾಯಿಯವರ, ಈ ರೀತಿ ಎಲ್ಲ ಪತ್ರಕರ್ತರ ಮನೆಯವರ ಮತ್ತು ತಾಯಿಯವರ ಅತ್ಯಂತ ತ್ಯಾಗ ಇದೆ. ನೀವು ಗಮನಿಸ್ಬೋದು, ನೀವೆಲ್ಲರೂ ಒಂದು ಫಂಕ್ಷನ್ಗೆ ಹೋದಾಗ ಗಂಡ ಹೆಂಡತಿ ಮಕ್ಕಳು ಒಟ್ಟಿಗೆ ಹೋಗ್ತೀರಿ, ಮತ್ತು ಖುಷಿ ಪಡ್ತೀರಿ, ಸಂಭ್ರಮಿಸ್ತೀರಿ. ನಾವು ಏಕಾಂಗಿಯಾಗಿ ನಾವು ಪತ್ರಕರ್ತರು ವಿಡಿಯೋ ಮಾಡ್ತೀವಿ, ಫೋಟೋ ಮಾಡ್ತೀವಿ. ನಮ್ಮ ಮನೆಯವರು ಏಕಾಂಗಿಯಾಗಿ ಮನೆಯಲ್ಲಿರ್ತಾರೆ. ನೋಡಿ, ಇದೇ ಸಮಾಜ ಮತ್ತು ಪತ್ರಕರ್ತರ ನಡುವೆ ಇರುವಂತಹ ಕೆಲವೊಂದು ಏನು ವ್ಯತ್ಯಾಸಗಳು ಅಂತ ನಾವು ಭಾವಿಸ್ಕೊಳ್ಬೋದು. ಬಹಳ ಖುಷಿ ಅನ್ನಿಸ್ತದೆ. ಯಾಕೆಂತ ಹೇಳಿದ್ರೆ ನಾವು ಎಲ್ಲ ಕಡೆ ಹೇಳ್ತೀವಿ, ಜನಸ್ನೇಹಿ ಪೊಲೀಸ್, ಜನಸ್ನೇಹಿ ಆಡಳಿತ, ಜನಸ್ನೇಹಿ ಒಂದು ಗ್ರಾಮ ಪಂಚಾಯತ್ ಅಂತೇಳಿ. ಬಹುಶಃ ನಾವು ಹೆಮ್ಮೆ ಮತ್ತು ಅಭಿಮಾನದಿಂದ ಹೇಳುವುದಾದ್ರೆ ವಿಠಲ್ ದಾಸ್ ಜಿ, ಇಡೀ ರಾಜ್ಯದಲ್ಲೇ ಜನಸ್ನೇಹಿ ಪತ್ರಕರ್ತರಿದ್ರೆ ಅದು ನಮ್ಮ ಹೆಮ್ಮೆಯ ದಾಂಡೇಲಿ ಅಂತ ಹೇಳಲಿಕ್ಕೆ ನಮಗೆ ಅಭಿಮಾನ ಅನಿಸ್ತದೆ. ಯಾಕಂತ ಹೇಳಿದ್ರೆ ಅದಕ್ಕೆ ಕಾರಣ ದಾಂಡೇಲಿಯ ಜನರಷ್ಟು ಪ್ರೀತಿ ತುಂಬುವರು, ದಾಂಡೇಲಿಯ ಜನತೆ ನಮಗೆ ಶಕ್ತಿ ತುಂಬುವಂಥದ್ದು, ದಾಂಡೇಲಿಯ ಜನತೆ ಅವರ ಮನೆಯ ಸಹೋದರರಾಗಿ ಅವರ ಮನೆಯ ಮಕ್ಕಳಾಗಿ ನಮ್ಮನ್ನ ಪ್ರೀತಿಸಿ ಬೆಳೆಸುವಂತಹ ಈ ವಾತಾವರಣ ಇದೆಯಲ್ಲ ಸರ್, ಈ ದೇಶದಲ್ಲಿ ಎಲ್ಲಿಯೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಒಂದು ರೂಪಾಯಿ ಇಲ್ಲದೆಯೂ ಕೂಡ ಒಂದು ವರ್ಷ ಬದುಕನ್ನ ಕಟ್ಕೊಳ್ಬಹುದು ಅಂತ ಕಟ್ಕೊಳ್ಳಿಕ್ಕೆ ಅವಕಾಶ ಇರುವಂತ ಜಾಗ ಇದ್ರೂ ಕೂಡ ಈ ದೇಶದಲ್ಲಿ ನಮ್ಮ ಹೆಮ್ಮೆಯ ದಾಂಡೇಲಿ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಹಾಗಾಗಿ ನಾವು ಬಹಳ ಖುಷಿ, ಬಹಳ ನಾವು ಕೂಡ ಪತ್ರಕರ್ತರು ತಪ್ಪುಗಳ ಅಥವಾ ಬರೀ ತಪ್ಪುಗಳನ್ನೇ ಹುಡುಕ್ತೀವಿ ಅಂತಲ್ಲ, ತಪ್ಪುಗಳನ್ನು ಹುಡುಕುವುದರ ಜೊತೆ ಜೊತೆಯಲ್ಲಿ ನಮ್ಮ ತಪ್ಪುಗಳು ಕೂಡ ನಮಗೆ ಅರಿವಿಗೆ ಬರ್ತದೆ. ಹಾಗಾಗಿ ಬಹಳಷ್ಟು ಸಲ ನಮ್ಗೆ ತಪ್ಪುಗಳಾದ ಆದಾಗಲೂ ಕೂಡ ಬಹಳ ಪ್ರೀತಿಯಿಂದ ಎಚ್ಚರಿಸುವಂತಹ, ನಮ್ಮನ್ನು ತಿದ್ದಿ ತೀಡುವಂತಹ ಕೆಲಸವನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಭಾವನಾತ್ಮಕವಾಗಿ ಈ ದಾಂಡೇಲಿಯ ಜನ ಮಾಡ್ತಾ ಇರುವಂಥದ್ದನ್ನು ನಾವು ಗಮನಿಸಿದ್ವಿ. ಆ ಕಾರಣಕ್ಕಾಗಿ ದಾಂಡೇಲಿಯ ಪತ್ರಕರ್ತರು ಇಲ್ಲಿ ಒಂದು ಒಗ್ಗಟ್ಟು, ದಾಂಡೇಲಿಯ ಪತ್ರ ಈ ಕೆಲವು ಕಡೆ ನಾವು ಗಮನಿಸ್ತೀವಿ ಸರ್, ಬಹಳ ಖುಷಿ ಅನಿಸ್ತದೆ. ಮೊಹರಂ ಅಥವಾ ಯಾವುದೋ ಮುಸ್ಲಿಮ್ಸ್ ಹಬ್ಬ ಆಗುತ್ತೆ, ಆ ದಿನ ಒಂದು ಪಾಯಸ ತಂದು ಕೊಡ್ತಾರೆ. ಕನಿಷ್ಠ ಅಂತ ಬೇಡ ಅಂತ ಹೇಳಿಕ್ಕೆ ಬೇಜಾರಾಗುತ್ತೆ. ಆ ದಿನ ಒಂದು ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ಡಬ್ಬ ಮನೆಗೆ ಬರ್ತದೆ. ಕ್ರಿಸ್ಮಸ್ ದಿನ ಒಂದು ಕನಿಷ್ಠ ಇಲ್ಲದ ನಾವು ಎಗ್ ಹಾಕಿರುವ ಕೇಕೆ ತಿನ್ನೋದಿಲ್ಲ, ಆದ್ರೆ ಅವ್ರಿಗೆ ಹೇಳಲಿಕ್ಕೆ ಬೇಜಾರಾಗುತ್ತೆ. ನಾವು ತಗೊಳ್ಳಿ ಹತ್ತಿಪ್ಪತ್ತು ಆ ರೀತಿಯ ಒಂದು ಸಂಬಂಧಗಳು, ಒಂಥರ ಜಾತಿ ಮತ ಧರ್ಮವನ್ನ ಮೀರಿ ನಾವೆಲ್ಲರೂ ಮನುಷ್ಯ ಜಾತಿ ತಾನೊಂದೇ ಒಲಮು ಎನ್ನುವಂತಹ ಒಂದು ಸಂದೇಶದಡಿಯಲ್ಲಿ ಬದುಕನ್ನ ಕಟ್ಕೊಂಡಿರುವಂತಹ ಜನತೆ ದಾಂಡೇಲಿಯವರು. ಇದರ ಜೊತೆ ಜೊತೆಯಲ್ಲಿ ನಾನು ಇವತ್ತು ಪೌರಾಯುಕ್ತರಲ್ಲಿ ಅಥವಾ ಅದಕ್ಕಿಂತ ವಿಶೇಷವಾಗಿ ವೈಯಕ್ತಿಕವಾಗಿ ನಮ್ಮ ಪತ್ರಕರ್ತರ ಸಂಘದ ಇದರಲ್ಲಿ ಪಕ್ಷದ ಪರವಾಗಿ ಅಥವಾ ಪಕ್ಷದ ಸಲುವಾಗಿ ಮಾತಾಡ್ತಾ ಇಲ್ಲ. ನಮ್ಮಲ್ಲಿ ಎಜಾಜ್ ಇವತ್ತು ಖಾನಾಪುರಿ ಅವರನ್ನು ನಾವು ಸನ್ಮಾನಿಸಿದ್ವಿ. ಅವ್ರು ನಿಜಕ್ಕೂ ಖಂಡಿತವಾಗಿ ಅವರ ತಂದೆ ತಾಯಿ ನಿಜಕ್ಕೂ ಪುಣ್ಯ ಮಾಡಿರಬೇಕು ಅಂತ ನಾನು ಭಾವಿಸ್ತೇನೆ ಇಂಥ ಒಂದು ಮಗನನ್ನ ಹೆತ್ತದ್ದಕ್ಕೆ. ಒಂದು ರಿಕ್ವೆಸ್ಟ್ ಮಾಡ್ತೀವಿ, ಅವರು ಕನಿಷ್ಠ ಒಂದು ಐದಾರು ವರ್ಷದಿಂದ ಮೂರು ಚಕ್ರದ ವಾಹನಕ್ಕಾಗಿ ಅಲ್ಲಿ ಇಲ್ಲಿ ಓಡಾಡಿ ಓಡಾಡಿ ಅವರಿಗೆ ಸಿಗದೇ ಇದ್ದಾಗ ಸಾಲ ಸೋಲ ಮಾಡಿ ಗಾಡಿ ತಗೊಂಡು ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ನೀವು ಮನಸ್ಸು ಮಾಡಿದ್ರೆ ನಿಮ್ಮ we are D M Deshpande ಅವರ we are D M trust ವತಿಯಿಂದ ಒಂದು ಆರು ತಿಂಗಳ ಒಳಗಡೆ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಒಂದು ವಾಹನವನ್ನು ಅವರಿಗೆ ಒದಗಿಸಿಕೊಟ್ರೆ ಅವರು ಮತ್ತಷ್ಟು ವ್ಯಾಪಾರ ಆಗುತ್ತೆ, ಅವರ ಮನೆಯಲ್ಲಿ ಮತ್ತಷ್ಟು ಮಂದಹಾಸ ಮೂಡುತ್ತೆ ಅಂತ ಹೇಳಿ ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತಾ, ಜೊತೆಗೆ ನಮ್ಮ ತಪ್ಪುಗಳಿಗೆ ಪ್ರಾಯ ನಾವು ಪ್ರತಿಯೊಂದು ಮನುಷ್ಯನ ತಪ್ಪುಗಳು ಮಾಡ್ತೀವಿ, ಆ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಏನು ಅಂತ ಹೇಳಿದ್ರೆ ಈ ರೀತಿಯ ವಿಶೇಷ ಚೇತನರಿಗೆ ಸರ್ಕಾರಿ ಅಧಿಕಾರಿಗಳ, ನಗರಸಭೆ ಪೌರಾಯುಕ್ತರು ಇರ್ಬೋದು ಅಥವಾ ಇನ್ನು ನಾವು ನೀವೆಲ್ಲರೂ ಸೇರಿ ಈ ರೀತಿಯ ವ್ಯಕ್ತಿಗಳಿಗೆ ನಾವು ಸಹಾನುಭೂತಿಯ, ಪ್ರೀತಿಯ, ಮಮತೆಯ ಸಹಾಯವನ್ನ ಮಾಡಿದ್ರೆ ಖಂಡಿತ ದೇವರು ಮೆಚ್ಚುವ ಕೆಲಸ ಆಗ್ತದೆ, ನಮ್ಮ ಪಾಪಗಳಿಗೆ ಪ್ರಾಯಶ್ಚಿತವನ್ನ ಮಾಡಲಿಕ್ಕೆ ಆಗ್ತದೆ ಎನ್ನುವ ಮಾತನ್ನ ಹೇಳುತ್ತಾ ಬಹಳ ಖುಷಿ ಅನಿಸ್ತದೆ. ಏನ ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಪತ್ರಿಕೆ ಅಂತ ಹೇಳಿದ್ರೆ ಬಹಳ ನಮ್ಮ ಪತ್ರ ಈ ಪತ್ರಿಕಾ ವೃತ್ತಿ, ಮೀಡಿಯಾ ಅಂತ ಹೇಳಿದ್ರೆ ಒಂಥರ ಬಹಳ ಇದಾಗಿದೆ. ಇವತ್ತು ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದ್ರೆ, ನಾನು ನಾಲ್ಕುನೂರ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಮಂಗಳೂರಿನಲ್ಲಿದ್ದರು ದಾಂಡೇಲಿಯಲ್ಲಿ ಒಬ್ರು ಸತ್ರೆ ಸತ್ತದ್ದವ್ರದ್ದು ಮ ಬೆಂಗಳೂರಿನಲ್ಲಿರುವ ಅವ್ರ ಮಗನಿಗೆ ಗೊತ್ತಾಗೋದಿಲ್ಲ ಸರ್, ನಮಗೆ ಫೋಟೋ ಬಂದಿರುತ್ತೆ. ಅಂದ್ರೆ ಆ ರೀತಿಯ ಒಂದು ಅಟ್ಯಾಚ್ಮೆಂಟ್ ಅನ್ನ ದಾಂಡೇಲಿಯ ಜನತೆ ಪತ್ರಕರ್ತರ ಜೊತೆ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನು ಅತ್ಯಂತ ವಿನಮ್ರವಾಗಿ ದಾಂಡೇಲಿಯ ಜನತೆಗೆ ಶಿರಬಾಗಿ ನಮನಗಳನ್ನು ಸಲ್ಲಿಸ್ತಾ, ನಮ್ಮ ಹಿರಿಯ ಪತ್ರಕರ್ತರಿದ್ದಾರೆ, ಯು ಎಸ್ ಪಾಟೀಲ್ ಸರ್ ಇದ್ದಾರೆ, ಬಿ ಎನ್ ವಾಸರು ಇದ್ದಾರೆ, ಗುರುಶಾಂತ್ ಜಡೆ ಹಿರೇಮಠ ಅವರಿದ್ದಾರೆ, ನಮ್ಮ ಸಹೋದ್ಯೋಗಿಗಳಿದ್ದಾರೆ. ಅವರ ಖಂಡಿತವಾಗಿ ಅವರು ಒಪ್ತಾರೆ, ಒಪ್ಪಿಗೆಯನ್ನು ಕೊಡ್ತಾರೆ ಎನ್ನುವ ಭರವಸೆಯಡಿ ಒಂದೆರಡು ಮಾತುಗಳನ್ನು ಹೇಳುವುದಾದರೆ, ನಾವು ಖಂಡಿತವಾಗಿ ಸುದ್ದಿಗಳನ್ನು ಮಾಡುವ ಮುಂಚೆಯೂ ಕೂಡ ನೂರು ಸಲ ಯೋಚನೆ ಮಾಡ್ತೀವಿ. ಒಂದು ಕಳ್ಳನ ಸುದ್ದಿ ಮಾಡಬೇಕು ಅಂತಿದ್ರು ಅವನನ್ನು ಹಿಡಿದ್ರೂ ಕೂಡ ಸುದ್ದಿ ಮಾಡುವ ಮುಂಚೆ ನೂರು ಸಲ ಯೋಚನೆ ಮಾಡ್ತೀವಿ. ನಾಳೆ ಹಾಕಿ ಪೇಪರ್ನಲ್ಲಿ ಹಾಕಿದರೆ ನಾಳೆ ಅವನ ಹೆಂಡತಿ ಅಥವಾ ಬೆಳೆದು ನಿಂತ ಮಗಳು ಮಾರ್ಕೆಟ್ನಲ್ಲಿ ಹೋಗುವಾಗ ಹಿಂಸ್ ಜನರ ಅಪಹಾಸ್ಯಕ್ಕೆ ತುತ್ತಾಗಿ ಆ ಕುಟುಂಬ ಕೂಡ ಸರ್ವನಾಶ ಆಗ್ಬೋದು. ಅದೆಷ್ಟೋ ಹೆಣ್ಮಕ್ಳು ಆತ್ಮಹತ್ಯೆ ಅಂತ ಸ್ವಾಭಿಮಾನದ ಹೆಣ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಇರ್ತೀವಿ. ಎಲ್ಲವನ್ನ ಸುದ್ದಿ ಬರವಣಿಗೆಯ ಮೂಲಕ ಅಥವಾ ವರದಿಗಳ ಮೂಲಕ ಅಥವಾ ವಿಡಿಯೋದ ಮೂಲಕನೇ ಮಾಡುವ ಮುಂಚೆ ನಮ್ಗೆ ಎಷ್ಟು ಸಾಧ್ಯತೆ ಅಷ್ಟು ನಾವು ಸಮಾಜವನ್ನ ತಪ್ಪುಗಳನ್ನ ತಿದ್ದಿ ಅದನ್ನ ಸರಿಪಡಿಸಲಿಕ್ಕೆ ನಮ್ಮೆಲ್ಲ ಪತ್ರಕರ್ತರು ಅತ್ಯಂತ ಪ್ರಾಮಾಣಿಕತೆಯಿಂದ ಬದ್ಧತೆಯಿಂದ ಕೆಲಸವನ್ನ ಮಾಡ್ತಾರೆ. ಕೆಲವೊಬ್ರು ಹೇಳ್ತಾರೆ, ಅದು ಸುದ್ದಿ ಯಾಕೆ ಮಾಡಿಲ್ಲ, ಇದು ಸುದ್ದಿ ಯಾಕೆ ಮಾಡಿಲ್ಲ ಅಂತೇಳಿ, ಬಹಳ ಜಬರ್ದಸ್ತ್ ಸುದ್ದಿ ಇದೆ ಅಂತೇಳಿ. ಆದ್ರೆ ಸುದ್ದಿ ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕೆಲವೊಂದು ಕಾರಣಗಳಿದೆ. ಇವತ್ತು ನಾವು ಒಂದು ಮಾತು ಹೇಳ್ತೀವಿ ಹೆಮ್ಮೆಯಿಂದ, ಮೂರು ನಿಮಿಷದಲ್ಲಿ ಮುಗಿಸ್ತೀವಿ, ಮತ್ತೆ ಸಾಂಬಾರ್ನು ತಣ್ಣಗಾಗ್ತದೆ ಅನ್ನುವ ಅರಿವು ನನಗಿದೆ. ಅದು ಯಾವುದೇ ಶಾಲೆಗಳಿಗೆ ಮಾಹಿತಿಯನ್ನ ಕೊಡದೆ ನೇರವಾಗಿ ನಾವು ರಿಪೋರ್ಟರ್ಗಳು ಕೂಡ ಮುಂಚಿನ ದಿನನೇ ಅದು ಪ್ಲಾನ್ ಆಗಿರೋದಿಲ್ಲ. ಬಸ್ ಸ್ಟ್ಯಾಂಡ್ ಹತ್ರ ಸೇರುವುದು, ಅಲ್ಲಿ ಸೇರಿದ ನಂತರ ನಾವು ಸೀದಾ ಶಾಲೆಗೆ ಹೋಗ್ತೀವಿ, ಊಟಕ್ಕೆ ಅಂತಲ್ಲ, ಅಲ್ಲಿ ರುಚಿಯನ್ನ ನೋಡಿ ಬರುವಂಥದ್ದು. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಆ ಶಾಲೆಯಲ್ಲಿ ಮತ್ತಷ್ಟು ಮಕ್ಕಳಿಗೆ ಆ ಬಿಸಿ ಊಟದ ಇನ್ನಷ್ಟು ಗುಣಮಟ್ಟದ ರೀತಿಯಲ್ಲಿ ಕೊಡ್ಲಿಕ್ಕೆ ಆಗ್ಬಹುದು, ಆಗ್ಬೇಕು ಎನ್ನುವ ಆಶಯ ಮತ್ತೆ ಹಂಬಲದ ಜೊತೆಗೆ ಇನ್ನೊಂದು, ತಿಂಗಳಿಗೆ ಒಂದು ಸರ್ಕಾರಿ ಕಚೇರಿಯ ತಿಂಗಳಿಗೆ ಒಂದು ಸರ್ಕಾರಿ ಕಚೇರಿಯ ಶೌಚಾಲಯಕ್ಕೆ ವಿಸಿಟ್ ಮಾಡುವಂತಹ ಒಂದು ವಿಚಾರ ಕೂಡ ಖಂಡಿತವಾಗಿ ನಮ್ದಿದೆ. ಹಿರಿಯ ಪತ್ರಕರ್ತರು, ನಮ್ಮ ಸಂಘದ ಪದಾಧಿಕಾರಿಗಳು ಆ ಅದನ್ನ ಒಪ್ತಾರೆ ಎನ್ನುವ ಆಶಯದಲ್ಲಿ ಈ ರೀತಿ ಒಂದು ಸಣ್ಣ ಕೇವಲ ಪತ್ರಕರ್ತರ ಸಂಘ ನಾವು ಕಾರ್ಯಕ್ರಮಗಳನ್ನ ನಮ್ದೇ ನಾವು ಕಾರ್ಯ ಅತ್ಯುತ್ತಮವಾದಂತಹ ಮಾಹಿತಿಯನ್ನ, ಉತ್ತಮವಾದಂತಹ ವಿಚಾರಧಾರೆಗಳನ್ನ ಈ ವೇದಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ನಮನಗಳನ್ನ ಸಲ್ಲಿಸ್ತಾ, ವೇದಿಕೆಯಲ್ಲಿರುವ ಗಣ್ಯರ ಆಶೀರ್ವಾದವನ್ನ ಬಯಸ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮನ್ನ ಕೈ ಹಿಡಿದು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಹರಸಿ ಆಶೀರ್ವದಿಸುತ್ತಿರುವ ದಾಂಡೇಲಿಯ ಸರ್ವ ಜನತೆಗೆ ಶತಕೋಟಿ ನಮನಗಳು, ವಂದನೆಗಳು.